ನಮಸ್ತೆ ಫ್ರೆಂಡ್ಸ್, ಹೊಂಬಾಳೆ ಸಿರಿ ವ್ಲಾಗ್ಸ್ಗೆ ಸ್ವಾಗತ. ನಾನಿವತ್ತು ಮಂಗಳೂರು ಕಡೆಯ ಈ ವಡೆ ಬೆಳಗಿನ ತಿಂಡಿಗೆ, ಸಂಜೆ ತಿಂಡಿಗೆ ಸಹ ಮಾಡ್ಬೋದು. ಈ ರೀತಿ ವಡೆ ಹೇಗೆ ಮಾಡೋದಂತ ನಿಮಗೆ ಇವತ್ತು ಚೆನ್ನಾಗಿ ಹೇಳ್ಕೊಡ್ತೇನೆ. ಸಿಂಪಲಾಗಿ ಮಾಡ್ಬೋದು. ಇದಕ್ಕೆ ನಾನು ಬಟಾಣಿ ಗಸಿ ಮಾಡಿದ್ದೇನೆ. ನೋಡಿ, ಇದು ಕಟ್ ಸಾಂಬಾರು ಅಕ್ಕಿ ಅಂತ ಹೇಳ್ತಾರೆ. ಮಂಗಳೂರು, ಉಡುಪಿ ಸೈಡ್ ಸಿಗ್ತದೆ. ಬ್ಯಾಂಗ್ಳೂರು ಸೈಡ್ ಇರೋರು ಮ್ಯಾಂಗ್ಳೂರ್ ಸ್ಟೋರಲ್ಲಿ ಸಹ ಸಿಗ್ತದೆ ಕಟ್ ಸಾಂಬಾರು ಅಕ್ಕಿ ಅಂತ. ಅದನ್ನು ತೊಗೊಂಡಿದ್ದೇನೆ. ಹಾಗೆ ಒಂದು ಕಾಯಿನ ತೊಗೊಂಡಿದ್ದೇನೆ. ನಾನು ಕಟ್ ಸಾಂಬಾರು ಅಕ್ಕಿನ ರಾತ್ರಿ ನೆನೆ ಹಾಕಿದ್ದೇನೆ. 2 ಪಾವು ಕಟ್ ಸಾಂಬಾರು ಅಕ್ಕಿನ ನೋಡಿ ಚೆನ್ನಾಗಿ ತೊಳೆದು ರಾತ್ರಿ ನೆನೆ ಹಾಕಿಟ್ಟಿದ್ದೇನೆ. ಇದನ್ನು ಮಾರನೇ ದಿನ ಬೆಳಗ್ಗೆ ನೀವು ಚೆನ್ನಾಗಿ ತೊಳಿಬೇಕು. ಇನ್ನೊಂದು ಸರಿ ತೊಳೆದು 2 ಪಾವು ಅಕ್ಕಿನ ನಾನು ಚೆನ್ನಾಗಿ ನೆನೆಸಿ ಮಾರನೇ ದಿನ ಅದನ್ನು ಗ್ರೈಂಡರಿಗೆ ಹಾಕ್ತಾಯಿದ್ದೇನೆ. ನಿಮ್ಮ ಹತ್ರ ಗ್ರೈಂಡರ್ ಇಲ್ಲ ಅಂದರೆ ಮಿಕ್ಸಿಯಲ್ಲಿ ಸಹ ಹಾಕ್ಬೋದು. ಅದಕ್ಕೆ ಒಂದು ತೆಂಗಿನಕಾಯಿನ ಹಾಕಿದ್ದೇನೆ. ಒಂದು ಇಡೀ ತೆಂಗಿನಕಾಯಿ ಬೇಕು. ನಾವು ತೆಂಗಿನಕಾಯಿನ ಎಷ್ಟು ಬಳಸ್ತೇವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಈ ವಡೆ. ಇದು ಮಂಗಳೂರು ಸೈಡಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಕಾಯಿ ವಡೆ ಅಂತಲೇ ಫೇಮಸ್ ಇದು. ಇದು ಸೂಪರಾಗಿರ್ತದೆ. ಇದರ ಜೊತೆ ಬಟಾಣಿ ರಸ ಅಥವಾ ಪಚ್ಚ ಹೆಸರು ಕಾಳಿನ ರಸನ ಮಾಡಿ ಹಾಕಿ ತಿಂದರೆ ಸೂಪರಾಗಿರುತ್ತೆ. ಕೆಲವರು ನಾನ್ ವೆಜ್ ತಿನ್ನೋರು ಇದನ್ನು ನಾನ್ ವೆಜ್ಜಿನ ರಸದೊಟ್ಟಿಗೂ ತಿಂತಾರಂತೆ. ನಾನು ಅರಿಯುವಾಗನೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೆ. ಈ ರೀತಿಯಾಗಿ ನಾನು ಅದನ್ನು ಗಟ್ಟಿಯಾಗಿ ಅರೆದುಕೊಂಡಿದ್ದೀನಿ. ತುಂಬ ನುಣ್ಣಗೆ ಬೇಡ, ತುಂಬ ಕಡಿ ಕಡಿಯಾಗಿ ಬೇಡ. ನೋಡಿ, ಇಷ್ಟು ಇದ್ದರೆ ಚೆನ್ನಾಗಿ ಬರುತ್ತೆ. ನಾನು ಈ ಥರ ಮಾಡಿದ್ದೇನೆ. ಇದನ್ನು ನಾನು ಒಂದು ಬಟ್ಟೆಯಲ್ಲಿ ತಟ್ಕೊತಾ ಇದ್ದೇನೆ. ಡ್ರೈ ಇರಬೇಕು ಬಟ್ಟೆ, ಚೆನ್ನಾಗಿ ತಟ್ಟಲಿಕ್ಕೆ ಬರುತ್ತೆ. ನೋಡಿ, ಈ ಥರ. ಇದಕ್ಕೂ ಕಡಿ ಕಡಿ ಬೇಕಾದರೆ, ಅಂದರೆ ನುಣ್ಣಗೆ ಅಲ್ಲದೆ ತರಿ ತರಿ ಬೇಕಾದ್ರೂ ಸಹ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಮಿಡ್ಲು ತರಿ ತರಿ ಮಾಡ್ಕೊಂಡಿದ್ದೇನೆ. ನಾನೀಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಚೆಂದ ಕಾದಿದ ನಂತರ ನಾವು ಹಾಕಬೇಕು. ನೋಡಿ, ನಿಮ್ಗೆ ನಾನು ಇವಾಗ ತೋರಿಸ್ತಾ ಇದ್ದೇನೆ. ಚೆನ್ನಾಗಿ ಕಾದಿದ ನಂತರ ನಾನು ವಡೆಯನ್ನು ಹಾಕಿದ್ದೇನೆ. ಅದನ್ನು ಸ್ವಲ್ಪ ಆಚೆ ಈಚೆ ಮಿಕ್ಸಿ ಸಹ ಮಾಡ್ಬೋದು, ಆದರೆ ಮಿಕ್ಸ್ ಮಾಡದೇ ಬೇಕಾದರೆ ಹಾಗೆ ಇಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಕಾಯಬೇಕು ಎಣ್ಣೆ. ಚೆನ್ನಾಗಿ ಕಾದ ನಂತರ ನಮ್ಗೆ ಚೆನ್ನಾಗಿ ಈ ವಡೆ ಬರ್ತದೆ. ಎರಡೂ ಸೈಡ್ ಚೆನ್ನಾಗಿ ಬೇಯಿಸಬೇಕು. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನನ್ನ ಎಲ್ಲ ವಿಡಿಯೋನ ನೋಡಿ. ಹಾಗೆ ನಿಮಗೆ ಹೇಗೆ ಅನಿಸ್ತು ಈ ಡಿಶನ್ನು ನೋಡಿ ಅಂತಲೂ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ. ತುಂಬ ಸೂಪರಾಗಿ ಬರ್ತದೆ ಈ ತಿಂಡಿ, ತುಂಬ ಚೆನ್ನಾಗೂ ಇರ್ತದೆ ತಿನ್ನಲಿಕ್ಕೆ.
ಸ್ನೇಹಿತರೆ, ನನ್ನ ಚಾನಲಿಗೆ ಯಾರು ಇವಾಗ ವಿಸಿಟ್ ಕೊಟ್ಟಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಎಲ್ಲ ಥರದ ವೀಡಿಯೋನ ಹಾಕ್ತಾ ಇದ್ದೇನೆ, ದಯವಿಟ್ಟು ನೋಡಿ, ಚೆನ್ನಾಗಿರುತ್ತೆ. ನಿಮಗೆ ಮಂಗಳೂರು ಸೈಡಿನ ಯಾವ ಥರ ಡಿಶ್ ಬೇಕು ಅದನ್ನು ಬೇಕಾದರೆ ಕಮೆಂಟಲ್ಲಿ ಹಾಕಿ, ನಾನು ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ನೋಡಿ, ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಅದು ಎರಡು ಸೈಡ್ ಚೆನ್ನಾಗಿ ಬೇಯಬೇಕು. ಇದು ನಾನು ಹೀಗೆ ಒತ್ತಿ ಅದು ಉಬ್ಬಿ ಬಂತಲ್ವ, ಇನ್ನೊಂದು ನಾನು ಮಾಡಿ ತೋರಿಸ್ತೇನೆ. ಹಾಕಿದ ತಕ್ಷಣವೇ ಮೇಲೆ ಉಬ್ಬಿ ಬರ್ತದೆ. ನಾವೇ ಪ್ರಯತ್ನ ಪಡಬೇಕಂತೇನಿಲ್ಲ, ಮಾತ್ರ ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು. 2 ಪಾವು ನಾನು ಕಟ್ ಸಾಂಬಾರು ಅಕ್ಕಿನ ತಗೊಂಡಿದ್ದೇನೆ. ಅದಕ್ಕೆ ಒಂದು ಇಡೀ ಕಾಯಿ ತುರಿಯನ್ನು ಹಾಕಿದ್ದೇನೆ. ಅರಿಯುವಾಗನೇ, ನಾವು ಮಿಕ್ಸಿಗೆ ಹಾಕುವಾಗನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಿ ಬೆರೆಸಿ ಕಾಯಿ ಮತ್ತು ವಡೆನೂ ಎಲ್ಲ ಮಿಕ್ಸ್ ಆದಮೇಲೆ ಚೆನ್ನಾಗಿ ನಾವು ಅದನ್ನೊಂದು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಒಣಗಿದ ಬಟ್ಟೆಯ ಮೇಲೆ ತಟ್ಟಬೇಕು. ಪ್ಲಾಸ್ಟಿಕ್ ಕವರಲ್ಲಿ ತಟ್ಟಬಾರ್ದು, ಇದನ್ನು ಯಾವತ್ತು ಬಟ್ಟೆಯಲ್ಲೇ ತಟ್ಟಬೇಕು. ಬಟ್ಟೆಯಲ್ಲಿ ತಟ್ಟಿದರೆ ಮಾತ್ರ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಇನ್ನೊಂದು ಹಾಕ್ತಾ ಇದ್ದೇನೆ. ಇದು ನಾನು ಅದನ್ನು ಟಚ್ಚೇ ಮಾಡಲ್ಲ, ತನ್ನಷ್ಟು ತಾನೇ ಉಬ್ಬಿ ಬರ್ತದೆ, ಅಷ್ಟು ಚೆನ್ನಾಗಿ ಬರ್ತದೆ ಮಾತ್ರ. ಇದಕ್ಕೆ ನಾವು ಬಟಾಣಿ ಗಸಿ ಮತ್ತು ಅಥವಾ ಪಚ್ಚೆಸರಿನ ಗಸಿಯನ್ನು ಮಾಡಿ ಚೆನ್ನಾಗಿ ತಿನ್ಬೋದು. ನಿಮಗೆ ಬಟಾಣಿ ಗಸಿ ಬೇಕಂದರೆ ನಾನು ಆ ಗಸಿನ ಸಹ ಮಾಡಿದ್ದೇನೆ. ಗಸಿ ಅಂದರೆ ನಮ್ಮ ಕಡೆ ಪದಾರ್ಥಕ್ಕೆ ಅಂದರೆ ಒಂದು ಸಾಂಬಾರು ಟೈಪ್ ಮಾಡ್ತೀವಿ, ಅದಕ್ಕೆ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಟೇಸ್ಟಿಯಾಗಿರ್ತದೆ. ಮಂಗಳೂರು ಸೈಡ್ನವರು ಹೆಚ್ಚಾಗಿ ಇದನ್ನು ಮಾಡ್ತಾರೆ, ಕಾಯಿ ವಡೆ ಅಂತ. ನಾನು ಅದಕ್ಕೆ ಇವಾಗ ಬಟಾಣಿ ಆಲೂಗಡ್ಡೆ ಹಾಕಿ ಒಂದು ಗಸಿ ಮಾಡಿದ್ದೇನೆ. ಅದರ ಜೊತೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ, ಮಂಗಳೂರಿನ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ. Thank you very much ನೋಡಿದ್ದಕ್ಕಾಗಿ ಧನ್ಯವಾದ.